Hi hello ಎಲ್ಲರಿಗೂ ನಮಸ್ಕಾರ, welcome back to my channel. Wednesday vlog ಆಗಿರುತ್ತೆ ಇದು. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಮುದ್ದೆ ಮತ್ತು ತಂಬುಳಿಯನ್ನು ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ಮುದ್ದೆ ಅಂದರೆ ರಾಗಿ ಮುದ್ದೆ ಅಲ್ಲ, ಜೋಳದ ಮುದ್ದೆ. ಇದು ಬಂದ್ಬಿಟ್ಟು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಫುಡ್ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಈ ಜೋಳದ ಮುದ್ದೆ ಮತ್ತು ತಂಬುಳಿ ಹೇಗೆ ಮಾಡೋದಂತ ಕೊಡ್ತೀನಿ. ಕ್ಲೈಮೇಟು ಯಾವ ಥರ ಇದೆ ಅಂತಂದರೆ ಏನಿಟ್ರೂ ನೋಡಿ ಈ ಥರ ಬೂಸ್ಟ್ ಬಂದ್ಬಿಡ್ತಿದೆ. ಸೊ ಮೊನ್ನೆ ತಾನೇ ತೊಗೊಂಡು ಬಂದಿದ್ದೆ. ಆವಾಗ ತೊಗೊಂಬರ್ಬೇಕಾದ್ರೆ ತುಂಬ ದುಬಾರಿ ಇತ್ತು. ಏನಂದರೆ ಒಣ ಕೊಬ್ಬರಿ. ಈಗ ನೋಡಿ ಹೆಂಗಾಗಿದೆ ಅಂತ. ಯಾವ ರೀತಿ ಸ್ಟೋರ್ ಮಾಡಿಟ್ಕೊಂಡ್ರೂ ಈ ಥರ ಆಗ್ಬಿಡ್ತಾ ಇದೆ. ನನಗೆ ಯಾವ ರೀತಿ ಸ್ಟೋರ್ ಮಾಡಿಟ್ಕೋಬೇಕು ಅನ್ನೋದೇ ಗೊತ್ತಿಲ್ಲ. ನಿಮ್ಗೆ ಯಾರಿಗಾರ್ಗು ಗೊತ್ತಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅದನ್ನು ನಾನು ಫಾಲೋ ಮಾಡಿಕೊಂಡು ನನಗೆ ಯೂಸ್ ಆಗುತ್ತೆ. ಅದೇ ರೀತಿಯಾಗಿ ನಾನು ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಆಲ್ಮೋಸ್ಟ್ ನಾನು ಎಲ್ಲದನ್ನು ಒಂದು ಪ್ಲಾಸ್ಟಿಕ್ ಡಬ್ಬಿಯಲ್ಲಿ ಹಾಕಿ, ಕಂಟೈನರ್ ಬಾಕ್ಸ್ ಇರುತ್ತೆ ಅಲ್ವಾ, ಅದರಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ತಾ ಇದ್ದೆ. ಬಟ್ ಆ ಥರ ಮಾಡಿದ್ರೂ ಬೂಸ್ಟ್ ಬರ್ತಿದೆ. ನೆಕ್ಸ್ಟ್ ಒಂದು ಕವರಲ್ಲಿ ಹಾಕಿಟ್ಕೊಂಡ್ರೂ ಅದೇ ಥರ ಬೂಸ್ಟ್ ಬರ್ತಿತ್ತು. ಸೊ ಹಂಗಾಗಿ ಯಾವ ರೀತಿ ಸ್ಟೋರ್ ಮಾಡ್ಕೋಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ನಾರ್ಮಲ್ಲಾಗಿ ಈ ಥರ ದಿನಗಳಲ್ಲಿ ಅಂದರೆ ಈ ಥರ ಮಳೆಗಾಲ ಮತ್ತು ಚಳಿಗಾಲ ಸೀಸನ್ನಲ್ಲಿ ನಾವು ಬೇಳೆ ಮತ್ತು ಅಕ್ಕಿ ಹಿಟ್ಟನ್ನು ಎಲ್ಲ ಯಾವ ರೀತಿ ಸ್ಟೋರ್ ಮಾಡ್ಕೋಬೇಕು ಅಂತೇಳ್ಬಿಟ್ಟು ಕನ್ಫ್ಯೂಷನ್ ಆಗ್ತಾಯಿತ್ತು ನನಗೆ. ಮೊದಲೆಲ್ಲ ನಾನು ಇದನ್ನು ಬೇಳೆ ಮತ್ತು ಅಕ್ಕಿ ಇವನ್ನೆಲ್ಲ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ತಾ ಇದ್ದೆ. ಫ್ರಿಜ್ಜಲ್ಲಿ ಫುಲ್ಲು ಅಂದರೆ ಸ್ಪೇಸ್ ಜಾಸ್ತಿ ಇಲ್ಲದೆ ಇರೋ ಕಾರಣದಿಂದ ಎಲ್ಲ ಡಬ್ಬಿಗಳಲ್ಲಿ, ಕಂಟೈನರ್ ಬಾಕ್ಸ್ಗಳಲ್ಲಿ ಸ್ಟೋರ್ ಮಾಡ್ಕೊಳ್ತಾ ಇದ್ದೆ. ಬಟ್ ಆದರೂ ಈ ಥರ ಪ್ರಾಬ್ಲಮ್ನ ಫೇಸ್ ಮಾಡಬೇಕಾಗ್ತೈತಿ. ಸೊ ಎನಿವೇ, ವಿಡಿಯೋ ಸ್ಕಿಪ್ ಮಾಡ್ದಿರಾ ನೋಡಿ. ಇವತ್ತಿನ ವಿಡಿಯೋದಲ್ಲಿ ತಂಬುಳಿ ಮತ್ತು ಮುದ್ದೆ ಮಾಡೋದನ್ನು ತೋರಿಸ್ಕೊಳ್ತೀನಿ. ಫಸ್ಟಿಗೆ ಒಂದು ಬಾಣಲಿ ತೊಗೊಂಡು ತಂಬುಳಿ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಕಡಲೆ ಬೀಜ ಹಾಕ್ಕೋಬೇಕು. ನಮ್ಮ ಕಡೆ ಶೇಂಗಾ ಅಂತಲೂ ಕರೀತಾರೆ. ಸೊ ಲೈಟ್ರ್ ತೊಗೊಂಡು ಸ್ಟವ್ ಆನ್ ಮಾಡಿಕೊಂಡು, ಪುರಾಣ ಥರ ಹೇಳ್ತಾ ಇರೋ ಥರ ಐತಿಲ್ಲ, ಸೊ ಬೇಡ ಆ ಥರ ಇಲ್ಲ, ನಾರ್ಮಲಾಗಿ ಹೇಳೋಣ. ಬಾಣಲಿ ಒಂದನ್ನು ಇಟ್ಕೊಂಡು ಶೇಂಗಾ ಬೀಜನ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ನಾನು ಇಷ್ಟೇ ಅಳತೆದು ಅಂತ ಏನು ತೊಗೊಳಕ್ಕೆ ಹೋಗಲ್ಲ, ಯಾಕೆ ಅಂದರೆ ಕಣ್ಣು ಅಳತೆಯಲ್ಲೇ ಎಲ್ಲ ತೊಗೊಂಡು ಮಾಡ್ಕೊಳ್ಳೋವಂಥದ್ದು. ಕಡಲೆ ಬೀಜನ ಚೆನ್ನಾಗಿ ಹುರ್ಕೋಬೇಕು. ಇದ್ರ ಜೊತೆಗೇ ಒಂದು ಸ್ವಲ್ಪ ಹಾಕ್ಕೊಳ್ಳೋರು ಹುರಿಗಡಲೆ ಅಂದರೆ ಪುಟಾಣಿನ ಸಹ ಹಾಕ್ಕೋಬೋದು. ನಾನು ಇಲ್ಲಿ ಹಾಕ್ಕೊಳ್ತಾ ಇಲ್ಲ, ಆಪ್ಷನಲ್ಲು, ನೀವು ಬೇಕು ಅಂದರೆ ಹಾಕ್ಕೋಬೋದು. ಈ ಕಡಲೆ ಬೀಜ ಹುರಿತಾ ಇರೋ ಟೈಮಲ್ಲಿನೇ ಅದಕ್ಕೆ ಒಂದೆರಡು ಮೂರು ಮೆಣಸಿನ್ಕಾಯಿ ಕೂಡ ಸೇರಿಸ್ಕೊಳ್ತೀನಿ. ಸಪ್ರೇಟಿಗೂ ಸಹ ಹುರ್ಕೋಬೋದು, ಇಲ್ಲ ಎಣ್ಣೆಯಲ್ಲಿ ಬೆಳ್ಳುಳ್ಳಿ ಮೆಣಸಿನ್ಕಾಯಿ ಒಂದು ಸ್ವಲ್ಪ ಹುರ್ಕೊಂಡು ಸಪ್ರೇಟಾಗಿ ಎತ್ತಿಟ್ಕೋಬೋದು. ನಾನಿಲ್ಲಿ ಎಣ್ಣೆ ಯೂಸ್ ಮಾಡ್ತಾ ಇಲ್ಲ. ಸೊ ಹಂಗಾಗಿ ಹುರಿತಾ ಇರುವಂತಹ ಕಡಲೆ ಬೀಜಕ್ಕೇ ಮೆಣಸಿನ್ಕಾಯಿನ ಮತ್ತು ಕರಿಬೇವು ಸ್ವಲ್ಪ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಹಸಿ ವಾಸನೆ ಬರಬಾರ್ದು ಅನ್ನೋ ಕಾರಣಕ್ಕೆ ಈ ರೀತಿಯಾಗಿ ಹುರ್ಕೊಂಡು ಬೇರೆ ಬೌಲ್ಗೆ ಶಿಫ್ಟ್ ಮಾಡ್ಕೋಬೇಕಾಗುತ್ತೆ. ನಾನಿಲ್ಲಿ ಕಡಲೆ ಬೀಜ ಚಟ್ನಿ ಯಾವಾಗೇ ಮಾಡಲಿ ಅದ್ರ ಸಿಪ್ಪೆನ ತೆಗಿಯೋಂಗಿಲ್ಲ. ನಾನು ಸಿಪ್ಪೆ ತೆಗೆದು ಸಹ ಯೂಸ್ ಮಾಡ್ಬೋದು. ಮತ್ತು ಇವರೇನೋ ಸಿಪ್ಪೆ ತೆಗೆದಿರನೇ ಅದೇ ರೀತಿ ಹಂಗೆ ಚಟ್ನಿ ಮಾಡ್ತಾಯಿದ್ದಾರಲ್ಲ ಅಂತ ಅನ್ಕೋಬೇಡಿ. ಸೊ ಹುರ್ಕೊಂಡಿದ್ದಾಗಿರೋದನ್ನೆಲ್ಲ ನಾನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಸಪ್ರೇಟಾಗಿ ಒಂದು ಬೌಲ್ಗೂ ಯೂಸ್ ಮಾಡ್ಬೋದು ಹಾಕ್ಕೊಳ್ಳೋದನ್ನು. ನಾನು ಯಾಕೆ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ ಅಂತಂದರೆ, ಜಾರ್ಗೆನೇ ಹಾಕ್ಕೊಂಡು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಅದನ್ನು ತಣ್ಣಗಾಗೋದಕ್ಕೆ ಹಾಗೆ ಬಿಟ್ಬಿಡ್ತೀನಿ. ತಣ್ಣಗೆಲ್ಲ ಪೂರ ತಣ್ಣಗಾದಮೇಲೆ ನಾನು ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ತೀನಿ. ಇದಕ್ಕೆ ಬೇಕು ಅಂದರೆ ಚಟ್ನಿಗೆ ನೀವು ಒಗ್ಗರಣೆ ಕೂಡ ಸಹ ಕೊಟ್ಕೋಬೋದು. ಈ ಎಣ್ಣೆ ಹಾಕ್ಕೊಂಡು ಒಂದು ಸ್ವಲ್ಪ ಸಾಸಿವೆ, ಜೀರಿಗೆ, ಕರಿಬೇವು, ಕೊತ್ತಂಬರಿ, ನಿಮಗೆ ಬೇಕು ಅಂದರೆ ಕಡಲೆಬೇಳೆ ಮತ್ತು ಉದ್ದಿನ ಕಾಳನ್ನು ಸಹ ಹಾಕ್ಕೊಂಡು ಇಡ್ಲಿ ಮತ್ತು ದೋಸೆಗೆ ಮಾಡ್ಕೊಳ್ತೀವಲ್ಲ ಒಗ್ಗರಣೆ ಕೊಟ್ಕೊಂಡು ಆ ರೀತಿಯಾಗಿ ಚಟ್ನಿ ಸಹ ಮಾಡ್ಕೋಬೋದು. ನಾನು ಈ ಥರ ಒಗ್ಗರಣೆ ಯಾವುದು ಕೊಟ್ಕೊಳ್ತಾ ಇಲ್ಲ. ಈಗ ನಾನು ಜೋಳದ ಹಿಟ್ಟಿನಿಂದ ಮುದ್ದೆ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಒಂದು ಸ್ವಲ್ಪ ನಮ್ಮ ಕಣ್ಣಳತೆ, ಅಂದರೆ ನಾವು ಅಳತೆ ಮಾಡಿ ತೊಗೊಳ್ಳೋರಾದರೆ ಒಂದು ಗ್ಲಾಸ್, ಒಂದು ಟೀ ಲೋಟ ಇರುತ್ತಲ್ವ, ಅದರಷ್ಟು ಅಳತೆ ಮಾಡಿ ತೊಗೋಬೋದು. ನಾನು ಈ ರೀತಿ ಕಣ್ಣಳತೆಯಲ್ಲಿನೇ ಒಂದು ಸ್ವಲ್ಪ ನನಗೆಷ್ಟು ಬೇಕೋ, ನಮ್ಮ ಮನೆಯಲ್ಲಿ ಎಷ್ಟು ಮುದ್ದೆ ತಿಂತೀವಿ ಅದು ತಕ್ಕಂಗೆ ನಾನು ಹಿಟ್ಟನ್ನು ತಗೊಂಡು ಜರಡಿ ಇಟ್ಕೊಳ್ತಾ ಇದ್ದೀನಿ. ಅದ್ರ ಮೇಲೆ ಬಂದಿರುವಂಥ ಈ ವೇಸ್ಟೇಜನ್ನೆಲ್ಲ ತೆಗೆದುಬಿಟ್ಟು ಇಟ್ಕೊಳ್ತಾ ಇದ್ದೀನಿ. ಈಗ ಫಸ್ಟಿಗೆ ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಆ ಹಿಟ್ಟಿಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೋಬೇಕು. ಮೊದಲಿಗೆ ನಾನು ಆಗಲೇ ಹೇಳಿದ್ನಲ್ಲ, ಒಂದು ಟೀ ಲೋಟದಲ್ಲಿ ಒಂದು ಕಪ್ಪಷ್ಟು ಅಳತೆ ಹಿಟ್ಟನ್ನು ತಗೊಂಡ್ರೆ ಅದಕ್ಕೆ ಅದೇ ಗ್ಲಾಸಿಂದ ಒಂದು ನಾಲ್ಕೈದು ಕಪ್ಪಷ್ಟು, ಅಂದರೆ ಗ್ಲಾಸಷ್ಟು ನೀರನ್ನು ತಗೊಂಡು ಬಿಸಿ ಮಾಡ್ಕೊಳ್ಳೋಕ್ಕೆ ಇಟ್ಕೋಬೇಕು. ಬಿಸಿ ಆಗ್ತಾ ಇರೋ ನೀರಿಗೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡು ಆ ನೀರು ಕುದಿಯೋವರೆಗೂ ಹಾಗೆ ಬಿಡಬೇಕಾಗುತ್ತೆ. ನೆಕ್ಸ್ಟು ನಾವು ಸಾಣಿಗೆ ಹಿಡ್ಕೊಂಡಿದ್ವಲ್ಲ, ಅದು ಹಿಟ್ಟನ್ನು ಒಂದು ಸ್ವಲ್ಪ ದೊಡ್ಡ ಬೌಲಿಗೆ ತಗೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಹಿಟ್ಟನ್ನು ನಮ್ಗೆ ಎಷ್ಟು ಹಿಟ್ಟು ಬೇಕೋ ಅಷ್ಟು ತಗೊಂಡು ಈ ರೀತಿಯಾಗಿ ಕಲಿಸ್ಕೋಬೇಕು. ಅಂದರೆ ಈ ಥರ ಮಾಡ್ಕೊಳ್ಳೋದ್ರಿಂದ ಮುದ್ದೆ ಗಂಟು ಗಂಟು ಥರ ಆಗೋದಿಲ್ಲ. ಸೊ ಹಾಗೆ ಡೈರೆಕ್ಟಾಗಿ ಬಿಸಿಯಾಗಿರುವ ನೀರಿಗೆ ನಾವು ಹಿಟ್ಟು ಹಾಕ್ಕೊಳ್ಳೋದ್ರಿಂದ, ಅಂದರೆ ಎಕ್ಸ್ಪರ್ಟ್ ಅಂದರೆ ಮಾಡೋದರಲ್ಲಿ ಚೆನ್ನಾಗಿ ತಿಳುವಳಿಕೆ ಇರೋರು ಮತ್ತು ಎಕ್ಸ್ಪರ್ಟ್ ಇರೋರು ಡೈರೆಕ್ಟಾಗಿ ಹಾಗೆ ನೀರಿಗೇ ಹಿಟ್ಟನ್ನು ಹಾಕ್ಕೊಂಡು ಕಲಿಸ್ಕೋಬೋದು. ಸೊ ನನಗೆ ಆ ಥರ ಮಾಡೋದಕ್ಕಾಗಲ್ಲ. ಸೊ ಹಂಗಾಗಿ ನಾನು ಹಿಟ್ಟನ್ನು ಈ ರೀತಿಯಾಗಿ ಕಲಿಸ್ಕೊಂಡು ಕುದೀತಾ ಇರೋ ನೀರಿಗೆ ಹಾಕ್ಕೊಳ್ಳೋದ್ರಿಂದ ಗಂಟು ಗಂಟು ಆಗೋ ಚಾನ್ಸಸ್ಸು ತುಂಬ ಕಡಿಮೆ ಇರುತ್ತೆ. ಸೊ ಈ ಟಿಪ್ಪನ್ನು ನಾನು ಫಾಲೋ ಮಾಡ್ತೀನಿ. ನೀವು ಬೇಕಾದರೆ ಈ ಟಿಪ್ಪನ್ನು ಫಾಲೋ ಮಾಡಿ ಒಂದು ಸಲ ಟ್ರೈ ಮಾಡಿ ನೋಡಿರಿ, ಯೂಸ್ ಆಗುತ್ತೆ. ಈ ರೀತಿಯಾಗಿ ನಾನು ಕುದೀತಾ ಇರೋ ನೀರಿಗೆ ಕಲಿಸ್ಕೊಂಡಿರೋ ಹಿಟ್ಟನ್ನು ಹಾಕಿ ಒಂದು ಸ್ವಲ್ಪನೂ ಗಂಟಿಲ್ದಿರೋ ಹಾಗೆ ಕೈಯಾಡಿಸ್ತಾ ಇರಬೇಕು. ಪ್ರೊಸೀಜರ್ ಎಲ್ಲ ಮಾಡ್ತಿರ್ಬೇಕಾದ್ರೆ ಸ್ಟೌವನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು. ಹೈ ಫ್ಲೇಮಲ್ಲಿ ಯಾವುದೇ ಕಾರಣ ಇಟ್ಕೋಬಾರ್ದು, ಇಲ್ಲಾಂದರೆ ಈ ಕುದೀತಾ ಇರೋ ಹಿಟ್ಟು ಕೈ ಮೇಲೆ ಬೀಳೋ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕ ಈ ರೀತಿಯಾಗಿ ಕಲಿಸ್ಕೊತಾ ಇರಬೇಕು. ಆವಾಗ ಗಂಟಾಗೋ ಚಾನ್ಸಸ್ ತುಂಬ ಕಡಿಮೆ ಇರುತ್ತೆ. ನೋಡ್ತಿದ್ದೀರಲ್ಲ, ಈ ರೀತಿಯಾಗಿ ಕಲಿಸ್ಕೊತಾ ಇರಬೇಕು. ಆಗಾಗ ಒಂದು ಐದರಿಂದ ಹತ್ತು ನಿಮಿಷ ಇದೇ ರೀತಿ ಮಾಡ್ತಾ ಇರಬೇಕು. ನೆಕ್ಸ್ಟ್ ಹಾಕಿರೋ ಹಿಟ್ಟೆಲ್ಲ ಗಟ್ಟಿಯಾಗೋದಕ್ಕೆ ಬರುತ್ತೆ. ಆವಾಗ ಒಂದು ಇನ್ನೊಂದು ಕುದಿಗೆ ಬಿಟ್ಟು ಈ ರೀತಿಯಾಗಿ ಕುದೀತಾ ಇದ್ಮೇಲೆ ನಾವು ಸ್ಟವ್ ಆಫ್ ಮಾಡಿ ನಮ್ಮ ಪ್ಲೇಟಿಗೆ ನಾವು ಊಟ ಮಾಡೋ ಪ್ಲೇಟಿಗೆ ಮುದ್ದೆನ ಸರ್ವ್ ಮಾಡಿಕೊಂಡ್ರೆ ಆಯಿತು. ತುಂಬ ಅಂದರೆ ತುಂಬ ಈಸಿಯಾಗಿ ಮಾಡ್ಕೋಬೋದು. ತುಂಬ ಗಟ್ಟಿ ಫುಡ್ಡು ಕೂಡ ಸಹ ಇದು. ಸೊ ಒಂದ್ಸಲ ಯಾರಾದರೂ ಟ್ರೈ ಮಾಡಿ. ನಮ್ಮ ಆಲ್ಮೋಸ್ಟ್ ಉತ್ತರ ಕರ್ನಾಟಕದವರಾದರೆ ಈ ಜೋಳದ ಮುದ್ದೆ ಮತ್ತು ತಂಬುಳಿ ಅಂದರೆ ಏನು ಅಂತ ಗೊತ್ತಿರುತ್ತೆ, ಇದ್ರ ರುಚಿ ಸಹ ನೋಡಿರ್ತೀರಿ. ಸೊ ಬೇರೆ ಯಾರಾದರೂ ಇದ್ದರೆ ಒಂದ್ಸಲ ಟ್ರೈ ಮಾಡಿ ನೋಡಿರಿ, ಜೋಳ ಸಿಗುತ್ತೆ ಅನ್ನೋರಾದರೆ. ಇದಿಷ್ಟು ಇವತ್ತಿನ ವಿಡಿಯೋ. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.